ಪೂರ್ವದಲ್ಲೂ ಸ್ವತಂತ್ರ ಬಂದ ಆರಂಭದಲ್ಲೂ ಪಾಶ್ಚಿಮಾತ್ಯರು ಭಾರತಕ್ಕೆ ಮನ್ನಣೆ ನೀಡುತ್ತಿರಲಿಲ್ಲ. ಏನಪ್ಪಾ ಅಂದ್ರೆ ನಮಗೆ ಎಷ್ಟು ಸ್ವತಂತ್ರ ಬಂತು?
1947.
1947ರಲ್ಲಿ ಏನ್ ಸಿಗ್ತತೆ ನಮಗೆ? ಸ್ವತಂತ್ರ ಸಿಗ್ತತೆ. ಅದಕ್ಕಿಂತ ಪೂರ್ವದಲ್ಲಿ ಅಥವಾ ಇವಾಗಲೂ ಕೂಡ ಏನ್ ಮಾಡಲ್ಲ, ಪಾಶ್ಚಿಮಾತ್ಯರಂದ್ರೆ ಅಮೆರಿಕ, ಯುರೋಪ್ನವ್ರು ಏನ್ ಮಾಡಲ್ಲ, ಭಾರತ ದೇಶಕ್ಕೆ ಮನ್ನಣೆಯನ್ನ ನೀಡಲ್ಲ. ಅಂತಂದ್ರೆ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಭಾರತ ದೇಶವನ್ನ ತಲೆ ಕೆಡಿಸ್ಕೊಳಲ್ಲ. ಯಾಕಂದ್ರೆ ನಮ್ಮ ಭಾರತ ದೇಶ ಅಭಿವೃದ್ಧಿಯನ್ನ ಹೊಂದಿ ಇರುವಂತ ದೇಶ ಅಂತ ಅನ್ಕೊಂಡಿರ್ತಾರೆ. ಆಮೇಲೆ ಅನಕ್ಷರತೆ, ಏನದು ಅನಕ್ಷರತೆ, ಮತ್ತೇನು ಈ ಮೂಢನಂಬಿಕೆಗಳು ಎಲ್ಲ ಭಾರತ ದೇಶದಲ್ಲಿ ಇತ್ತು ತಾನೆ. ಅದಕ್ಕೋಸ್ಕರ ಅವ್ರು ಏನ್ ಅನ್ಕೊಂತ ಇದ್ರು, ಇವ್ರು ಭಾರತೀಯರು ಏನು ಹಿಂದುಳಿದವರು ಅಂತ ಯಾರು ಅನ್ಕಂತಿದ್ರು? ಪಾಶ್ಚಿಮಾತ್ಯದವರು ಅನ್ಕೊಂಡು ನಮಗೆ ಏನ್ ಮಾಡ್ತಿರ್ಲಿಲ್ಲ, ಮನ್ನಣೆಯನ್ನೇ ಕೊಡ್ತಿರ್ಲಿಲ್ಲ. ಯಾವುದಕ್ಕೂ ಕೂಡ ಅವ್ರು ಏನ್ ಮಾಡ್ತಿರ್ಲಿಲ್ಲ, ಭಾರತದವರು ಅಂದ್ರೆ ಏನು ಕೆಳಮಟ್ಟದಲ್ಲಿ ಕಾಣ್ತಾ ಇದ್ರು. ಭಾರತದ ವಿಷಯದಲ್ಲಿ ಪಾಶ್ಚಿಮಾತ್ಯರಿಗಿದ್ದ ಈ ಕಲ್ಪನೆಯನ್ನು ತೊಡೆದು ಹಾಕಿ ಅದರ ಸ್ಥಾನದಲ್ಲಿ ನ್ಯಾಯಸಮ್ಮತವಾದ ಬೇರೊಂದು ಕಲ್ಪನೆಯನ್ನು ನೀಡುವುದು ಅವಶ್ಯಕವಾಗಿತ್ತು. ಏನಪ್ಪಾ ಅಂತಂದ್ರೆ ಅವ್ರ ಆ ಕಲ್ಪನೆಯನ್ನ ಏನ್ ಮಾಡ್ಬೇಕಿತ್ತು, ನಾವು ತೊಡೆದು ಹಾಕ್ಬೇಕಿತ್ತು. ಆ ಕಲ್ಪನೆಯನ್ನು ಅವ್ರಿಗೆ ಹೋಗಲಾಡಿಸಿ ನಮ್ಮ ಭಾರತ ದೇಶದ ಹಿರಿಮೆಯನ್ನ ಏನ್ ಮಾಡ್ಬೇಕು, ಅವ್ರಿಗೆ ತಿಳಿಸ್ಕೊಡೋದು ಒಂದು ಅವಶ್ಯಕತೆ ಆಗಿತ್ತು. ಈ ಕೆಲಸವನ್ನು ಸ್ವಲ್ಪ ಮಟ್ಟಿಗಾದರೂ ರಾಧಾಕೃಷ್ಣನ್ ಅವರು ಮಾಡಿದರು. ಇಂತಹ ಮಹತ್ ಕಾರ್ಯವನ್ನ ಸ್ವಲ್ಪ ಮಟ್ಟಿಗಾದ್ರೂ ಯಾರು ಮಾಡಿದ್ರು? ರಾಧಾಕೃಷ್ಣನ್ ಅವರು. ಅವರ ಬರವಣಿಗೆಯ ಮೂಲಕ ಪಾಶ್ಚಿಮಾತ್ಯರಿಗೆ ಭಾರತೀಯ ಸಂಸ್ಕೃತಿಯ ಪರಿಚಯವಾಯಿತು. ಏನಪ್ಪಾ ಅಂತಂದ್ರೆ ಇವಾಗ ನಮ್ಮ ಭಾರತೀಯರ ಭಾಷೆ ನಮಗೆ ಏನ್ ಬರ್ತಿರ್ಲಿಲ್ಲ, ಇಂಗ್ಲಿಷ್ ಆಂಗ್ಲ ಭಾಷೆ ಬರ್ತಿರ್ಲಿಲ್ಲ ತಾನೆ, ಆಯ್ತಾ? ಆದ್ರೆ ಬೇರೆ ಅವರಿಗೆಲ್ಲ ಬ್ರಿಟಿಷರಿಗೆ ಯಾವ ಭಾಷೆಯಲ್ಲಿ ಹೇಳ್ಬೇಕಿತ್ತು? ಇಂಗ್ಲಿಷ್. ಅದಕ್ಕೋಸ್ಕರ ಇವರು ಏನ್ ಮಾಡಿದ್ರು, ರಾಧಾಕೃಷ್ಣನ್ ಅವರು ಬಹಳ ಜ್ಞಾನಿಯಾಗಿದ್ರು, ಅವ್ರು ತಾನೆ ಎಲ್ಲಾನು ತಿಳ್ಕೊಂಡಿದ್ರು. ಅವರ ಸುಂದರವಾದ ಬರವಣಿಗೆಯಲ್ಲಿ ಏನ್ ಮಾಡ್ತಿದ್ರು, ಭಾರತ ದೇಶದ ಹಿರಿಮೆಯನ್ನ ಸಂಸ್ಕೃತಿಯನ್ನ ಏನ್ ಮಾಡಿದ್ರು, ಬೇರೆ ಬ್ರಿಟಿಷರು ಅಂದ್ರೆ ಏನ್ ಮಾತಾಡ್ತಿರ್ತಾರಲ್ಲ ಇಂಗ್ಲಿಷ್ನ, ಅವ್ರಿಗೆ ಏನ್ ಮಾಡ್ತಾರೆ, ತಮ್ಮ ಬರವಣಿಗೆ ಮೂಲಕ ತಿಳಿಸಿದ್ರು. ಅಲ್ಲದೆ ಅವರ ಭಾರತದ ಪ್ರತಿನಿಧಿಯಾಗಿ ಇಂಗ್ಲೆಂಡ್, ಅಮೆರಿಕ ಮುಂತಾದ ದೇಶಗಳಿಗೆ ಹೋಗಿ ಭಾಷಣ ಮಾಡಿದಾಗ ಅವರ ವ್ಯಾಖ್ಯೋಕ್ತಿಯೋ ತರ್ಕಬದ್ಧವಾದ ವಿಚಾರ ಸರಣಿಯೋ ಎಲ್ಲರನ್ನು ಬೆರಗುಗೊಳಿಸಿತು. ಏನ್ ಮಾಡ್ತಾರೆ ಇವರು, ಅಮೆರಿಕ ಮತ್ತೆ ಇಂಗ್ಲೆಂಡ್ ಮತ್ ಮುಂತಾದ ದೇಶಗಳಿಗೆ ಹೋಗಿ ಏನ್ ಮಾಡ್ತಾರೆ, ಭಾಷಣವನ್ನ ಮಾಡ್ತಾರೆ. ನೋಡ್ರಿ, ಬೇರೆ ದೇಶಕ್ಕೆ ಹೋಗಿ ನಾವು ಏನು ಭಾರತೀಯರಾದ್ರಿಗೆ ನಮಗೆ ಏನ್ ಬರಲ್ಲ, ಇಂಗ್ಲಿಷೇ ಬರಲ್ಲ. ಅಂತದ್ರಲ್ಲಿ ಇವ್ರು ಏನ್ ಮಾಡ್ತಾರೆ, ಅಮೆರಿಕ ಇಂಗ್ಲೆಂಡ್ ದೇಶಗಳಿಗೆ ಹೋಗಿ ಏನ್ ಮಾತಾಡ್ತಾರೆ, ಅವರಿಗೆ ಅರ್ಥವಾಗುವ ರೀತಿಯಲ್ಲಿ ಭಾಷೆಯಲ್ಲಿ ಏನ್ ಮಾಡ್ತಾರೆ, ನಮ್ಮ ಭಾರತದ ಬಗ್ಗೆ ಏನ್ ಮಾಡ್ತಾರೆ ಅವರು ಭಾಷಣವನ್ನ ಮಾಡ್ತಾರೆ ಬೇರೆ ದೇಶದಲ್ಲಿ ಹೋಗಿ. ಅವ್ರು ಏನ್ ಮಾಡ್ತಿದ್ರಪ್ಪ ಅಂದ್ರೆ ಅವರ ಜ್ಞಾನ ಎಷ್ಟಿತ್ತೋ, ವಿಚಾರ ವಿನುವಂತಿಕೆ ಎಷ್ಟಿತ್ತೋ ಅದನ್ನೆಲ್ಲ ಏನ್ ಮಾಡ್ತಾರೆ ಆ ದೇಶದ ಜನರಿಗೆ ಹೇಳ್ತಾರೆ ಭಾಷಣದ ಮೂಲಕ. ಅವ್ರು ಎಲ್ಲ ಏನಾಗ್ತಾರೆ ಅವಾಗ ಬೆರಗುಗೊಳ್ತಾರೆ. ಅವ್ರಿಗೆ ಏನಾಗ್ತದೆ, ರಾಧಾಕೃಷ್ಣನ್ ಮೇಲೆ ಹೆಮ್ಮೆ ಆಗ್ತತೆ. ಅವ್ರಾಗ ಅವರೇ ಏನ್ ಮಾಡ್ತಾರೆ, ಎದ್ದು ನಿಂತ್ಕೊಂಡು ಅವ್ರಿಗೆ ಗೌರವವನ್ನ ನೀಡ್ತಾರೆ. ಅವರ ಭಾಷಣ ಕೇಳಿದ ಅಲ್ಲಿನ ಜನ ಮಂತ್ರಮುಗ್ಧರಾಗಿ ಎಲ್ಲರ ಪ್ರೇರಣೆಯೂ ಇಲ್ಲದೆ ಎದ್ದು ನಿಂತು ಜಯಕಾರ ಮಾಡಿ ಗೌರವ ಸೂಚಿಸಿದರು. ನೋಡ್ರಿ, ಯಾರ ಬಗ್ಗೆನಾದ್ರೂ ಆಗ್ಲಿ ನಿಮಗೆ ಅದ್ಭುತವಾಗಿ ಭಾಷಣ ಮಾಡಿದ್ರು ಅಥವಾ ನಿಮಗೆ ಅರ್ಥ ಆಗೋ ಪಾಠ ಮಾಡಿದ್ರು ಅಂದ್ರೆ ನಿಮಗೆ ನೀವೇನ್ ಮಾಡ್ತೀರಾ, ಬೇರೆಯವರಿಗೆ ಯಾರು ಹೇಳ್ಕೊಡ್ದೆ ಏನ್ ಮಾಡ್ತೀರಾ, ನೀವು ಗೌರವನ ಕೊಡ್ತೀರಾ ತಾನೆ. ಅದೇ ರೀತಿಯಾಗಿ ನೋಡ್ರಿ, ಬೇರೆ ದೇಶಕ್ಕೆ ಹೋಗಿ ಅವ್ರಿಗೆ ಅರ್ಥ ಆಗುವ ರೀತಿಯಲ್ಲಿ ಅವ್ರು ಏನ್ ಮಾಡಿದ್ದಾರೆ, ಭಾಷಣವನ್ನ ಮಾಡಿದ್ದಾರೆ. ಅದಕ್ಕೋಸ್ಕರ ಅಲ್ಲಿರುವ ಜನ ಏನಾದ್ರು ಅವ್ರನ್ನ ಇಷ್ಟಪಟ್ಟು ಏನ್ ಮಾಡ್ತಾರೆ, ಅವ್ರಿಗೆ ಎದ್ ನಿಂತು ಗೌರವವನ್ನ ಸೂಚನೆಯನ್ನ ಮಾಡ್ತಾರೆ. ರಾಧಾಕೃಷ್ಣನ್ ಅವರು ಹಿಂದೂ ಧರ್ಮದ ತತ್ವಶಾಸ್ತ್ರ ಮತ್ತು ಸಾಹಿತ್ಯವನ್ನೆಲ್ಲ ಅಧ್ಯಯನ ಮಾಡಿದರು. ಇವ್ರೇನ್ ಮಾಡ್ತಾರಪ್ಪ ಅಂದ್ರೆ ರಾಧಾಕೃಷ್ಣನ್ ಅವರು ಹಿಂದೂ ಧರ್ಮದ ಸಾಹಿತ್ಯ ಮತ್ತೆ ಏನ್ ಮಾಡ್ತಾರೆ, ತತ್ವಶಾಸ್ತ್ರ ಅಂತ ಅಂದ್ರೆ ಏನಂತ ಹೇಳಿದ್ನಲ್ಲ ಅವಾಗ್ಲೇ, ಹಿಂದಿನ ಕ್ಲಾಸ್ನಲ್ಲಿ ಹೇಳಿರ್ಲಿಲ್ಲ, ಫಿಲಾಸಫಿ, ದೈವತ್ವದ ಬಗ್ಗೆ, ಜೀವನದಲ್ಲಿ ಏನ್ ನಡೀತೋ ಅದ್ರ ಬಗ್ಗೆ ಏನ್ ಮಾಡೋದು ಅಧ್ಯಯನವನ್ನು ಇವರು ನಡೆಸಿರ್ತಾರೆ. ಮತ್ತೆ ಭಾರತದ ಸಾಹಿತ್ಯವನ್ನು ಏನ್ ಮಾಡಿರ್ತಾರೆ ಇವರು ತಿಳ್ಕೊಂಡಿರ್ತಾರೆ. ಯುರೋಪಿಯನ್ ತತ್ವಶಾಸ್ತ್ರ ಮತ್ತು ಸಾಹಿತ್ಯದ ಅಭಿವ್ಯಕ್ತಿ ವಿಚಾರಗಳಿಂದ ಅವರ ವಿಶ್ವದೃಷ್ಟಿ ಮತ್ತು ತಾತ್ವಿಕ ದೃಷ್ಟಿಕೋನ ಪ್ರಭಾವಿತವಾಯಿತು. ಸ್ವಾಮಿ ವಿವೇಕಾನಂದರ ವಿಚಾರಧಾರೆ ಅವರ ಮನವನ್ನು ಆಕರ್ಷಿತು. ಏನಪ್ಪಾ ಅಂತಂದ್ರೆ ಇವ್ರು ಏನ್ ಮಾಡ್ತಾರೆ, ಅವರ ವಿಚಾರಗಳು ದೃಷ್ಟಿಕೋನಗಳು ಏನಿತ್ತು ವಿಶಾಲವಾಗಿತ್ತು. ಬಹಳಷ್ಟು ಜ್ಞಾನವನ್ನ ಏನ್ ಮಾಡಿದ್ರು ಅವರು ತಿಳ್ಕೊಂಡಿದ್ರು. ಅವ್ರಿಗೆ ಯಾರ್ ಪ್ರಭಾವ ಉಂಟಾಗ್ತದೆ, ಸ್ವಾಮಿ ವಿವೇಕಾನಂದರ ವಿಚಾರಧಾರಣೆಗಳು ಏನ್ ಮಾಡ್ತಾವ ಅವ್ರಿಗೆ ಪ್ರಭಾವವನ್ನ ಬೀರ್ತಾರೆ. ನಿಮಗೆ ಸ್ವಾಮಿ ವಿವೇಕಾನಂದರದೊಂದು ಪುಸ್ತಕ ಕೊಟ್ಟಿದ್ರು, ನೆನಪೈತಾ? ಕೊಟ್ಟಿಲ್ಲ?
ಕೊಟ್ಟಿದ್ರು ಮಿಸ್.
ಕೊಟ್ಟಿದ್ರು. ಯಾಕಂದ್ರೆ ಕೊಟ್ಟಿದ್ರಾ? ಅದನ್ನ ನೀವು ಓದಿ ಅವ್ರ ಬಗ್ಗೆ ತಿಳ್ಕನ್ಲಿ, ಅವರು ಬಹಳ ಚೆನ್ನಾಗ್ ಬರ್ದಿದ್ದಾರೆ ಆಯ್ತಾ, ಅದನ್ನ ತಿಳ್ಕನ್ಲಿ ಅಂತ ಪ್ರತಿಯೊಬ್ಬರಿಗೂ ಕೊಟ್ಟಿದ್ರು ಅವಾಗ, ಇವಾಗ್ಲೂ ಕೊಡ್ತಾರೆ ಅದನ್ನ ಆಯ್ತಾ. ಅವ್ರು ಏನ್ ಮಾಡ್ತಾರೆ, ಸ್ವಾಮಿ ವಿವೇಕಾನಂದರ ಬಗ್ಗೆ ಓದಿ ಮಾಡ್ತಾರೆ, ಆಕರ್ಷಣೆಯನ್ನ ಉಂಟಾಗ್ತದ ಅವ್ರ ಬಗ್ಗೆ. ಇವರು ಹಿಂದೂ ಧರ್ಮ ಒಂದು ವೈಚಾರಿಕ ಜೀವನ ಮಾರ್ಗವೆಂದು ನೈತಿಕ ಗುಣಾತ್ಮಕ ವಿಷಯಗಳಿಂದ ಕೂಡಿದ್ದು ಮಾನವನ ಆಂತರಿಕ ಜೀವನದ ಬಗ್ಗೆ ಪ್ರಾಮುಖ್ಯತೆ ಉಳ್ಳವದಾಗಿದೆ. ಏನಪ್ಪಾ ಅಂದ್ರೆ ನಮ್ಮ ಹಿಂದೂ ಧರ್ಮದಲ್ಲಿ ಸಂಪ್ರದಾಯ, ಆಚಾರ ವಿಚಾರ, ನೀತಿ ನಿಯಮಗಳು ಇದಾವೆ. ಅವೆಲ್ಲ ಸುಳ್ಳ? ಅವು ಏನಿದಾವಪ್ಪ ಅಂದ್ರೆ ಅವು ತನ್ನದೇ ಆದಂತ ಏನ್ ಹೊಂದಿದಾವೆ, ಪ್ರಾಮುಖ್ಯತೆಯನ್ನ ಹೊಂದಿದ್ದೇವೆ. ಅವೆಲ್ಲ ಜೀವನಕ್ಕೆ ಏನಾಗಿದಾವೆ, ಸಂಬಂಧವನ್ನ ಪಟ್ಟಿದಾವೆ. ನಾವ್ ಏನೇ ಪೂಜೆ ಮಾಡ್ಲಿ, ಏನೇ ಅದನ್ನೆಲ್ಲ ಎದಕ್ ಮಾಡ್ತೀವಿ, ಮನೇಲಿ ಶಾಂತಿ ನೆಲೆಸ್ಲಿ ಅಂತ ಮಾಡ್ತೀವ. ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ರಪ್ಪ, ಯಾಕ್ ಮಾಡ್ತೀರಾ?
ಲಕ್ಷ್ಮಿಯ ಮನೆ ಒಳಗ್ ಬರ್ತಾವ.
ದುಡ್ಡೆಲ್ಲ ಮನೆಗೆ ಇರ್ಲಿ, ಇನ್ನು ಜಾಸ್ತಿ ಬರ್ಲಿ ಅಂತ ಮಾಡ್ತೀರಾ. ಹಂಗಾದ್ರೆ ಅದೆಲ್ಲ ಒಂದ್ ಜೀವನಕ್ಕೆ ಮೌಲ್ಯ ಸಂಬಂಧಪಟ್ಟತ ಪಟ್ಟಿದೆನಾ? ನಮ್ ಭಾರತ ದೇಶದ ಯಾವುದೇ ಸಂಸ್ಕೃತಿ, ಯಾವುದೇ ಆಚಾರ, ನೀತಿ ನಿಯಮಗಳನ್ನ ಸುಮ್ ಸುಮ್ನೆ ಏನ್ ಮಾಡಲ್ಲ ನಾವು, ಆಚರಣೆಯನ್ನ ಮಾಡಲ್ಲ. ಅವೆಲ್ಲ ನಮ್ ಜೀವನಕ್ಕೆ ಏನ್ ಮಾಡಿದವೆ? ಸಂಬಂಧಪಟ್ಟಿದಾವೆ. ಹಿಂದೂ ಧರ್ಮವಾಗಲಿ ವೇದಾಂತವಾಗಲಿ ಅಸತ್ಯವನ್ನು ಹೇಳುವುದಿಲ್ಲ. ಹಿಂದೂ ಧರ್ಮವಾಗಲಿ ಮತ್ತೆ ವೇದಶಾಸ್ತ್ರ, ಉಪನಿಷತ್ತುಗಳ ಇದಾವಲ್ಲ, ಅವೆಲ್ಲ ಏನ್ ಹೇಳಲ್ಲ? ಅಸತ್ಯವನ್ನ ಯಾವತ್ತಿಗೂ ಹೇಳೋದಿಲ್ಲ. ಅತ್ಯಂತ ಏನು ಕೂಡಿದವೆ? ಸತ್ಯದಿಂದ ಕೂಡಿದವೆ.
ಕೂಡಿದವೆ.
ಭಾರತೀಯ ಚಿಂತನೆಗಳು ಯಾವುದೋ ವಿಚಿತ್ರ ಮತ್ತು ನಿಗೂಢ ಪರಿಕಲ್ಪನೆಗಳಾಗಿ ಜೀವನದ ನಾಡಿ ಮಿಡಿತಗಳನ್ನು, ಸೂಕ್ಷ್ಮ ಮನಸ್ಸಿನ ಚಿಂತನೆಗಳನ್ನು ತಿಳಿಯಪಡಿಸಬಹುದಾಗಿದೆ ಎಂದು ಸರಳವಾಗಿ ಹೇಳಿದರು. ನಮ್ಮ ದೇಶದ ಯಾವುದೇ ಸಂಪ್ರದಾಯ, ಯಾವುದೇ ನೀತಿ ನಿಯಮಗಳು ಏನು ಸತ್ಯತೆಯಿಂದ ಕೂಡಿದವೆ. ನಾವು ಸುಮ್ ಸುಮ್ನೆ ಏನ್ ಮಾಡಲ್ಲ, ಆಚರಣೆಯನ್ನ ಮಾಡಲ್ಲ. ಅವು ನಮ್ಮ ಪ್ರತಿ ಜೀವನದಲ್ಲಿ ನಾವು ನಿತ್ಯ ಏನ್ ಮಾಡ್ತೀವಲ್ಲ ಜೀವನ, ಅದ್ರಲ್ಲಿ ಅವ್ ಏನ್ ಮಾಡಿದವೆ? ಕೂಡಿದವೆ ಅಂತ ಹೇಳ್ತಾರೆ. ಶಿಕ್ಷಣದ ಮಹತ್ವವನ್ನು ಮನಗಂಡ ಇವರು ಶಿಕ್ಷಣವು ಜೀವನದ ಅವಿಭಾಜ್ಯ ಅಂಗ. ಇಷ್ಟತನ ಏನ್ ಹೇಳಿದ್ರು ಅವರು? ಭಾರತೀಯ ಸಂಸ್ಕೃತಿ ಬಗ್ಗೆ ಹೇಳಿದ್ರು. ಇವಾಗ ಶಿಕ್ಷಣದ ಬಗ್ಗೆ ಹೇಳ್ತಾರೆ.
ಶಿಕ್ಷಣ ಬಗ್ಗೆ.
ಶಿಕ್ಷಣ ಏನು? ಜೀವನದ ಒಂದು ಅವಿಭಾಜ್ಯ ಅಂಗ.
ಅವಿಭಾಜ್ಯ.
ಯಾವುದೇ ಮನುಷ್ಯ ಆಗ್ಲಿ ಶಿಕ್ಷಣ ಇಲ್ಲದೆ ಇದ್ರೆ ಅವನ್ ಹೆಂಗ್ ನಡ್ಕಂತಾನೆ?
ಸಂಸ್ಕೃತಿ.
ಅವನ ವರ್ತನೆ ವಿಚಿತ್ರವಾಗಿರುತ್ತೆ ತಾನೆ, ಆಯ್ತಾ? ನಾವು ಉತ್ತಮವಾಗಿ ಜೀವನ ಮಾಡ್ಬೇಕಂದ್ರೆ ನಮಗೆ ಏನ್ ಬೇಕು? ಶಿಕ್ಷಣ ಬೇಕು. ನಾವ್ ಯಾರಿಗಾದ್ರೂ ನಮ್ಮ ಮಾತಿನ ಮೂಲಕ ಏನಾದ್ರೂ ಅಭಿವ್ಯಕ್ತ ಪಡಿಸ್ಬೇಕು ಅಂದ್ರೆ ಏನ್ ಬೇಕು? ಶಿಕ್ಷಣ ಬೇಕು. ಅದು ಏನು ಮಾನವನಿಗೆ ಒಂದು ಅವಿಭಾಜ್ಯವಾದಂತಹ ಅಂಗ. ನಮಗೆ ಶಿಕ್ಷಣವೇ ಇಲ್ಲ ಅಂತಂದ್ರೆ ಏನು, ನಾವು ಜೀವನ ಏನು ನಡ್ಸೋದಕ್ಕೆ ಸಾಧ್ಯನೇ ಆಗಲ್ಲ. ಹೌದ್ ತಾನೆ? ನೀವು ನಿಮ್ಮ ನೀವು ಗುರುತಿಸ್ಕೋಬೇಕಪ್ಪ ಜಗತ್ನಲ್ಲಿ, ಆಯ್ತಾ? ನೀವು ಜಾಣ್ರ ಇದ್ರೆ ಏನಂತೀರಾ? ಸರ್ಗಳು ಎಲ್ಲ ನಿಮ್ಮನ್ನೇ ಕರೆಯೋದು, ನಿಮ್ಮನ್ನೇ ಇದ್ ಮಾಡ್ತೀರಾ. ಅವಾಗ ನೀವು ಗುರುತಿಸ್ಕೊಂಡಂಗ, ಗುರುತಿಸ್ಕೊಂಡ್ರಿ ಅಂತ ತಾನೆ. ಹಂಗಾದ್ರೆ ನಿಮಗ್ ಇದು ನೀವು ಗುರುತಿಸ್ಕೊಡೋ ಕಾರಣ ಯಾವುದು?
ಶಿಕ್ಷಣ.
ಶಿಕ್ಷಣ. ನೀವು ಜಾಣ್ರಾಗಿರೋದ್ರಿಂದ ತಾನೇ ಅವಾಗ ಕರೆಯೋದು. ಅದು ಶಿಕ್ಷಣವೇ ಅವಿಭಾಜ್ಯ ಜೀವನ ಅಂಗ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅವ್ರು ಏನೋ ಶಿಕ್ಷಣಕ್ಕೆ ಹೆಚ್ಚು ಮಹತ್ವವನ್ನ ನೀಡಿದ್ರು. ಅದು ಮಾನವನನ್ನು ಪರಿಪೂರ್ಣತೆ ಹಾಗೂ ಸಂಸ್ಕೃತಿಯತ್ತ ಒಯ್ಯುವ ಸಾಧನ ಮಾರ್ಗ ಎಂದಿದ್ದಾರೆ. ಏನಪ್ಪಾ ಅಂತಂದ್ರೆ ಶಿಕ್ಷಣದಿಂದಲೇ ಸಂಸ್ಕೃತಿಯಿಂದ ಏನ್ ಮಾಡ್ಬೋದು, ಮಾನವ ಬದುಕಬಹುದು ಅಂತ ಹೇಳಿದ್ದಾರೆ. ಕೆನಡಾ ದೇಶದ ರೇಡಿಯೋ ಪ್ರಸಾರ ಭಾಷಣದಲ್ಲಿ ಮಾನವತೆಯ ವಿಶ್ವ ಅನುಸಾರ ಬೇಕಾದ ಮಾರ್ಗ ಎಂದು ತಮ್ಮ ನಿಲುವನ್ನು ಅಭಿವ್ಯಕ್ತಿಸಿದ್ದರು. ಏನಪ್ಪಾ ಅಂತಂದ್ರೆ ಕೆನಡಾ ದೇಶದ ರೇಡಿಯೋ ಪ್ರಸಾರದಲ್ಲಿ ಏನ್ ಮಾಡಿದ್ದಾರೆ ಇವರು?
ಒಂದು ಭಾಷಣವನ್ನ ಹೇಳ್ತಾ ಹೋಗ್ತಾರೆ ಕೆನಡಾ ದೇಶದ ಒಂದು ರೇಡಿಯೋದಲ್ಲಿ. ಅದು ಏನಪ್ಪಾ ಅಂದ್ರೆ ಮಾನವತೆಯೇ ವಿಶ್ವ ಅನುಸರಿಸಬೇಕಾದ ಧರ್ಮ ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡ್ರಿ, ರಾಧಾಕೃಷ್ಣನ್ ಅವರ ಬಹುಮುಖ ಪ್ರತಿಭೆಯನ್ನು ಹತ್ತಿರದಿಂದ ಬಲ್ಲವರಾಗಿದ್ದ ನೆಹರು ಅವರು ಇವರನ್ನು ಮಾಸ್ಕೋದಲ್ಲಿ ಭಾರತದ ರಾಯಭಾರಿಯಾಗಿ ನೇಮಿಸಿದ್ದರು. ಏನಪ್ಪಾ ಅಂದ್ರೆ ರಾಧಾಕೃಷ್ಣನ್ ಅವರು ಜ್ಞಾನಿಯಾಗಿದ್ರಲ್ಲ, ಅಪಾರ ಜ್ಞಾನಿ. ಇವರನ್ನ ಅವರನ್ನ ಪ್ರತಿಭೆಯನ್ನ, ಜ್ಞಾನವನ್ನ ಅತ್ಯಂತ ಹತ್ತಿರದಿಂದ ನೋಡಿದವ್ರು ಯಾರು ಅಂದ್ರೆ ಅದು ನೆಹರು ಅವರು. ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ, ನಾನು ಹೇಳಿದೆ ತಾನೆ, ಮಾಸ್ಕೋದಲ್ಲಿ ಭಾರತದ ರಾಯಭಾರಿಯಾಗಿ ಯಾರನ್ನು ಕಳ್ಸಿರ್ತಾರೆ? ರಾಧಾಕೃಷ್ಣನ್ ಅವ್ರು ಕಳ್ಸಿರ್ತಾರೆ ಅಂತ ಹೇಳಿದ್ನಲ್ಲ, ಅದನ್ನ ಕಳಿಸಿದವ್ರು ಯಾರು? ನೆಹರು ಅವರು. ರಷ್ಯಾದ ಅಧ್ಯಕ್ಷರಾಗಿದ್ದ ಸ್ಟಾಲಿನ್ ಅವರ ಸ್ನೇಹ ಸೌಹಾರ್ದಗಳ ಭೇಟಿ ಫಲಪ್ರದವಾಗಿ ಉಭಯ ದೇಶಗಳ ಬಾಂಧವ್ಯ ವೃದ್ಧಿಸಿತು. ಇವ್ರೇನಪ್ಪಾ ಅಂದ್ರೆ ರಷ್ಯಾ ದೇಶದ ಯಾರಾಗಿರ್ತಾರೆ ಅಧ್ಯಕ್ಷ? ಸ್ಟಾಲಿನ್. ಅವ್ರಿಗೇನು ರಾಧಾಕೃಷ್ಣನ್ ಅವ್ರು ಏನಾಗ್ತಾರೆ? ಇಷ್ಟ ಆಗ್ತಾರೆ. ಅವ್ರ ಮಧ್ಯೆ ಏನ್ ಬೆಳೀತತೆ? ಸ್ನೇಹ ಬೆಳೀತತೆ. ಹಂಗ್ ಬೆಳೆದಾಗ ನೋಡ್ರಿ, ಅದು ಯಾರಿಗ ಇಷ್ಟ ಆಗ್ತತಿ ಅಂದ್ರೆ ನೆಹರು ಅವ್ರಿಗೆ ಇಷ್ಟ ಆಗ್ತತಿ. ಇವ್ರು ಭಾರತದಿಂದ ಕಳ್ಸಿರ್ತಾರಪ್ಪ. ಅವಾಗ ಅವ್ರು ನೋಡಿ ಅತ್ಯಂತ ಅವರ ಸ್ನೇಹವನ್ನೇ ಪಡ್ಕೊಂಡು ಇವ್ರು ಏನ್ ಮಾಡ್ತಾರೆ? ಭಾರತಕ್ಕೆ ವಾಪಸ್ ಆಗಿರ್ತಾರೆ. ಉಭಯ ದೇಶಗಳ ಬಾಂಧವ್ಯ ವೃದ್ಧಿಸಿತು ಅಂತ ಅಂದ್ರೆ ಇವಾಗ ಏನಪ್ಪಾ ಅಂದ್ರೆ ನಾ ಬೇರೆ ಬೇರೆ ದೇಶದ ಜೊತೆಗೆ ಸಂಬಂಧವನ್ನ ಚೆನ್ನಾಗಿ ಇಟ್ಕೊಂಡ್ರೆ ನಮ್ ಏನ್ ಮಾಡಲ್ಲ ಅವರು, ಯುದ್ಧವನ್ನ ಮಾಡಲ್ಲ. ಅದೇ ನಾವು ದ್ವೇಷ ಮಾಡ್ತಾ ಹೋದ್ರೆ ನೋಡ್ರಿ, ರಷ್ಯಾ ದೇಶ ಐತಲ್ಲ, ಅತ್ಯಂತ ಇವು ವೆಪನ್ಸ್ ಇರ್ತಾವಲ್ಲ, ವೆಪನ್ಸ್ ಅದನ್ನ ಜಾಸ್ತಿ ಹೊಂದಿರುವಂತ ದೇಶ ಯಾವ್ದಪ್ಪ ಅಂದ್ರೆ ಅದು ರಷ್ಯಾ ದೇಶ.
ಯುದ್ಧ ಮಾಡ್ತಾರೆ.
ರಷ್ಯಾ ದೇಶದೊಳಗೆ ಯಾರಾದ್ರೂ ಯುದ್ಧ ಮಾಡ್ಬೇಕು ಅಪ್ಪ ಅಂದ್ರೆ ದೇಶಕ್ಕೆ ಇರುವಂತ ವೆಪನ್ಸ್ ಇನ್ ಯಾವ ದೇಶದಲ್ಲೂ ಕೂಡ ಏನಾಗಲ್ಲ, ಇರೋದಿಲ್ಲ. ಅಷ್ಟೊಂದು ರೀತಿಯಾಗಿ ಏನಾಗಿರ್ತವೆ, ತಯಾರನ್ನ ಮಾಡಿರ್ತಾರೆ ಅವರು. ಯುದ್ಧಕ್ಕೆ ಯಾವುದೇ ರೀತಿಯಾಗಿ ಎದುರದೇ ಇರುವಂತ ದೇಶ ಯಾವ್ದಂದ್ರೆ ಅದು ರಷ್ಯಾ ದೇಶ. ಯಾವ ದೇಶ ಕೂಡ ಏನ್ ಮಾಡಲ್ಲ, ಅವ್ರ ಮೇಲೆ ಯುದ್ಧವನ್ನ ಮಾಡಲ್ಲ. ಅಪ್ಪಿ ತಪ್ಪಿ ಮಾಡಿದ್ರು ಆ ದೇಶವನ್ನ ನಿರ್ನಾಮ ಮಾಡದೆ ಆ ದೇಶ ಬಿಡದೇ ಇಲ್ಲ ಅಂತ ದೇಶ ಅದು. ಅದ್ರ ಅಧ್ಯಕ್ಷ ಯಾರಾಗಿರ್ತಾನೆ? ಸ್ಟಾಲಿನ್ ಆಗಿರ್ತಾನೆ. ಇದರಿ ಅವರ ಸ್ನೇಹವನ್ನ ಪಡ್ಕೊಂಡ್ ಬಂದಿರ್ತಾರಲ್ಲ, ಇದನ್ನ ಏನ್ ಮಾಡ್ತಾರೆ? ಇದರಿಂದ ಸಂತಸಗೊಂಡ ನೆಹರು ಅವರು ರಾಧಾಕೃಷ್ಣನ್ ಅವರನ್ನ ಮೆಚ್ಚಿ ಪ್ರಶಂಸಿದರು. ಅವ್ರು ಏನ್ ಮಾಡಿರ್ತಾರೆ? ಬೇರೆ ದೇಶದ ಅಧ್ಯಕ್ಷರನ್ನ ಸ್ನೇಹವನ್ನ ಸಂಪಾದನೆ ಮಾಡಿರ್ತಾರ. ಅದಕ್ಕೋಸ್ಕರ ನೆಹರು ಅವರು ಇದನ್ನ ಏನ್ ಮಾಡ್ತಾರೆ? ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾರೆ, ಅದನ್ನ ಪ್ರಶಂಸಿಸ್ತಾರೆ. ಆನಂತರ ಇವರನ್ನು ಭಾರತದ ಉಪರಾಷ್ಟ್ರಪತಿ ಸ್ಥಾನಕ್ಕೆ ನಾಮಕರಣ ಮಾಡಲಾಯಿತು. ಅವಾಗ ರಾಷ್ಟ್ರಪತಿ ಯಾರಾಗಿದ್ರು? ಅವ್ರು ಪ್ರಧಾನಮಂತ್ರಿ ಆಗಿದ್ರು ತಾನೆ. ಭಾರತದ ಮೊದಲ ಪ್ರಧಾನಮಂತ್ರಿ ಯಾರು? ಇವರು ಪ್ರಧಾನಿ ಆಗಿರುವುದ್ರಿಂದಲೇ ಉಪರಾಷ್ಟ್ರಪತಿಯನ್ನಾಗಿ ಯಾರು ನೇಮಕ ಮಾಡ್ತಾರೆ?
ರಾಧಾಕೃಷ್ಣನ್ ಅವರು.
ಎರಡು ಬಾರಿ ಉಪರಾಷ್ಟ್ರಪತಿಗಳಾಗಿ ರಾಷ್ಟ್ರಕ್ಕೆ ಅನುಪಮ ಸೇವೆ ಸಲ್ಲಿಸಿದರು. ಇವ್ರು ಏನ್ ಮಾಡ್ತಾರೆ? ಎರಡೆರಡು ಬಾರಿ ಉಪರಾಷ್ಟ್ರಪತಿಯಾಗಿ ತಮ್ಮ ಅತ್ಯಂತ ಸೇವೆಯನ್ನ ನಿಷ್ಠೆಯಿಂದ ಮಾಡ್ತಾ ಹೋಗ್ತಾರೆ. ಈ ಅವಧಿಯಲ್ಲಿ ಹಲವಾರು ರಾಷ್ಟ್ರಗಳಿಗೆ ಭೇಟಿ ನೀಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಾಂತಿ ಸೌಂದರ್ಯ ಸೌಹಾರ್ದವನ್ನು ಕಾಪಾಡುವಲ್ಲಿ ಯಶಸ್ವಿಯಾದರು. ಬೇರೆ ಬೇರೆ ದೇಶಕ್ಕೆ ಸಂಚಾರ ಮಾಡಿ ಏನ್ ಮಾಡ್ತಾರೆ? ಅಲ್ಲಿರುವ ಅಧ್ಯಕ್ಷ ಪ್ರಧಾನಿಯೊಂದಿಗೆ ಪ್ರೀತಿ ಸೌಹಾರ್ದವನ್ನ ಕಾಪಾಡ್ತಾರೆ. ಅಂದ್ರೆ ನಮ್ಮ ದೇಶದ ಮೇಲೆ ದಾಳಿಯನ್ನ ಮಾಡದೇ ಇರುವ ರೀತಿಯಲ್ಲಿ ಏನ್ ಮಾಡ್ತಾರೆ?
ಕಾಪಾಡ್ತಾರೆ.
ಅವ್ರ ಹತ್ರ ಹೋಗಿ ಸ್ನೇಹ ಸೌಹಾರ್ದವನ್ನ ಬೆಳೆಸ್ಕೊಂಡು ಬರ್ತಾ ಇರ್ತಾರೆ. ಇಡೀ ದೇಶಾದ್ಯಂತ ಅವ್ರು ಏನ್ ಮಾಡ್ತಾರೆ? ಸಂಚಾರವನ್ನ ಮಾಡ್ತಾರೆ. ಯಾರು? ರಾಧಾಕೃಷ್ಣನ್ ಅವರು. ಇವರ ಪ್ರವಾಸದ ಉದ್ದೇಶ ಭಾರತೀಯ ಜೀವನ ಸಂಸ್ಕೃತಿ, ಚಿಂತನೆ ಮತ್ತು ಮಾನವ ಧರ್ಮವನ್ನು ಪ್ರಚಾರ ಮಾಡುವುದರಿಂದ ವಿಶ್ವದ ಬುದ್ಧಿವಂತರ ಮೆಚ್ಚುಗೆ ಗಳಿಸಿದರು. ಏನಪ್ಪಾ ಅಂತಂದ್ರೆ ನಮ್ಮ ಭಾರತದ ಸಂಸ್ಕೃತಿ, ಭಾರತದ ಸಂಸ್ಕೃತಿ, ಆಚಾರ ವಿಚಾರವನ್ನ ಏನ್ ಮಾಡ್ಬೇಕಿತ್ತು ಇವರು? ಬೇರೆ ಬೇರೆ ದೇಶಗಳಿಗೆ ಹೇಳ್ಕೊಡೋದೇ ಇವ್ರದ್ದು ಏನಾಗಿತ್ತು? ಉದ್ದೇಶ ಆಗಿತ್ತು. ಆಯ್ತು.